HD ಕೋಟೆ ಪಟ್ಟಣದ ಪುರಸಭೆ 2024-25ನೇ ಸಾಲಿಗೆ ಬಜೆಟ್ ಮಂಡನೆ ಮಾಡುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕವಾಗಿ ಬಜೆಟ್ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯನ್ನು ಉದ್ದೇಶಿಸಿ ಮುಖ್ಯ ಅಧಿಕಾರಿ ಪಿ ಸುರೇಶ್ ಮಾತನಾಡಿ, ಪುರಸಭೆಯ ಈ ಸಾಲಿನ ಆಯವ್ಯಯ ಪತ್ರವನ್ನು ಮಂಡಿಸಲಾಗುತ್ತಿದ್ದು, ಈ ಸಲುವಾಗಿ ನಾವು ಪಟ್ಟಣದ ಸಾರ್ವಜನಿಕರನ್ನ, ವರ್ತಕರನ್ನ ಹಾಗೂ ಸಂಘ ಸಂಸ್ಥೆಗಳ ಮುಖಂಡರನ್ನ ಆಹ್ವಾನಿಸಿ ಮುಂದಿನ ಬಜೆಟ್ಗೆ ಅನುಗುಣವಾಗಿ ಸಲಹೆ ಸಹಕಾರ ನೀಡಿ ಎಂದು ಮನವಿ ಮಾಡಿದರು. ನಂತರ ಸಾರ್ವಜನಿಕರು ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಅದರಲ್ಲೂ ಕುಡಿಯುವ ನೀರು, ಚರಂಡಿ, ರಸ್ತೆ, ಉದ್ಯಾನವನ ಮತ್ತು ಸಾರ್ವಜನಿಕ ಶೌಚಾಲಯಗಳ ಸಮಸ್ಯೆಗಳು ಹೆಚ್ಚಾಗಿವೆ. ಇದನ್ನು ಕಳೆದ 5-6 ವರ್ಷಗಳಿಂದ ನಿಮ್ಮ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಮುಖಂಡರಾದ ಸ್ಟುಡಿಯೋ ಸ್ವಾಮಿ, ವಿನಯ್, ಶಿವಲಿಂಗು, ವೆಂಕಟೇಶ್, ಪ್ರಮೋದ್ ಮುಂತಾದವರು ಆಕ್ಷೇಪ ವ್ಯಕ್ತಪಡಿಸಿದರು.
ಏನು ಮೂಲಭೂತ ಸೌಕರ್ಯ ಆದಂಥ ಟಾಯ್ಲೆಟು, ಬಾತ್ರೂಮು, ಕುಡಿಯೋ ನೀರು ವ್ಯವಸ್ಥೆ, ಸಾರ್ವಜನಿಕವಾಗಿ ಕುಡಿಯೋ ನೀರು ವ್ಯವಸ್ಥೆ ನಮ್ಮಲ್ಲಿ ಯಾರಿಗೂ ವರ್ತಕರಿಗೂ ಸರಿಯಾಗಿ ಸಿಗ್ತಾ ಇಲ್ಲ. ಒಂದು ಮೂಲಭೂತ ಸೌಕರ್ಯ ಆದಂಥ ಯೂರಿನ್ ಪಾಸ್ ಮಾಡುವಂಥ ಟಾಯ್ಲೆಟ್ ಬೂತ್ಗಳು ಬಸ್ ಸ್ಟ್ಯಾಂಡ್ ಒಂದು ಬಿಟ್ಟರೆ ಗದ್ಗ ಸರ್ಕಲಿಂದ ಕೃಷ್ಣಾಪುರ ಸರ್ಕಲ್ವರೆಗೆ ಇದುವರೆಗೂ ಒಂದೂ ಆಗಿಲ್ಲ. ಇದು ಕಳೆದ 5-6 ವರ್ಷದಿಂದ ಬಜೆಟ್ ಮೀಟಿಂಗಲ್ಲಿ ನಾನು ಹೇಳ್ತಾನೆ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಿ. ಯಾವುದೇ ಬಜೆಟಲ್ಲೂ ಸೇರಿಸ್ಕೊಂಡು ಇದನ್ನು ನಮಗೆ ಫೇವರ್ ಮಾಡಿಕೊಟ್ಟಿಲ್ಲ ಅಂತ ನನ್ನ ಭಾವನೆ.
ಇದಕ್ಕೆ ಪ್ರತಿಕ್ರಿಯಿಸಿ ಉಪಾಧ್ಯಕ್ಷ ಆಸಿಫ್ ಇಕ್ಬಾಲ್ ಮಾತನಾಡಿ, ಕಳೆದ ಸಾಲಿನಲ್ಲಿ ನಮಗೆ ಸರ್ಕಾರದ ಅನುದಾನದ ಕೊರತೆ ಹಾಗೂ ಸಾರ್ವಜನಿಕರಿಂದ ಸರಿಯಾಗಿ ತೆರಿಗೆ ಸಂಗ್ರಹವಾಗದ ಹಿನ್ನೆಲೆಯಲ್ಲಿ ಕೆಲವು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಅನಾನುಕೂಲವಾಗಿದ್ದು, ಇದನ್ನ ಈ ಸಾಲಿನ ಗಂಭೀರವಾಗಿ ಪರಿಗಣಿಸಿ ಮೊದಲ ಆದ್ಯತೆ ಮೇರೆಗೆ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ ಎಂದರು.
15ನೇ ಹಣಕಾಸಿನಲ್ಲಿ ಸುಮಾರು ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಕ್ಷನ್ ಪ್ಲಾನ್ ಮಾಡಿ ಅವೆಲ್ಲ ಸಾಧ್ಯವಷ್ಟು ಎಲ್ಲ ಕಾಮಗಾರಿಗಳು ಭಾಗಶಃ ಪೂರ್ಣಗೊಂಡಿವೆ ಮತ್ತು ಇನ್ನೂ ಕಾಮಗಾರಿಗಳು ಪ್ರಗತಿಯಲ್ಲಿವೆ ಸರ್. ಸರ್, ಹಾಗೆಯೇ ನಗರೋತ್ಥಾನ ಅಂತ 4ರಲ್ಲಿ ಒಟ್ಟು ನಮ್ಮ ಹೆಸರುಕೋಟೆ ಪುರಸಭೆಗೆ 10 ಕೋಟಿ ಅದು ಬಿಡುಗಡೆಯಾಗಿ ಹಂಚಿಕೆಯಾಗಿತ್ತು. 10 ಕೋಟಿಲಿ 15% PMC ಅಂದರೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕಮಿಟಿಯವರಿಗೆ 15% ಅವರಿಗೆ ಪ್ರಾಜೆಕ್ಟ್ ಮೇಂಟೆನೆನ್ಸ್ ಕಾಸ್ಟ್ ಅಂತ ಕೊಟ್ಟಿದ್ರು. ಇನ್ನು ಉಳಿಕೆ 8.5 ಕೋಟಿಗೆ ನಮ್ಮ ಆಡಳಿತ ಮಂಡಳಿ ಎಲ್ಲ ಗೌರವ ಸದಸ್ಯರು ಹಾಗೆಯೇ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಮೀಟಿಂಗ್ಗಳನ್ನು ಮಾಡಿ ಮತ್ತು ವಿವಿಧ ವಾರ್ಡ್ಗಳಲ್ಲಿ ಕಾಲ್ನಡಿಗೆಯಲ್ಲಿ ಸಂಚಾರ ಕೈಗೊಂಡು ಅಲ್ಲಿ ಯಾವ ತುರ್ತು ಕಾಮಗಾರಿಗಳು ಮತ್ತು ರಸ್ತೆ ಆಗಿರ್ಬೋದು ಅಥವಾ ಚರಂಡಿ ನಿರ್ಮಾಣ ಆಗಿರ್ಬೋದು, ಮುಖ್ಯವಾದಂಥ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಸಂದರ್ಭದಲ್ಲಿ ಆಕ್ಷನ್ ಪ್ಲಾನ್ ರೂಪಿಸಿ ಎಲ್ಲ ಟೆಂಡರ್ ಎಲ್ಲ ಕರೆದು ಎಲ್ಲ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳು ಎಲ್ಲ ಏನು ಪ್ರಯೋಜನ ಇರುತ್ತೆ ಸಾಧ್ಯವಾದಷ್ಟು ಪೂರ್ಣಗೊಂಡಿವೆ ಸರ್. ಇನ್ನು
ಸಭೆಯಲ್ಲಿ ಪುರಸಭಾ ಸದಸ್ಯರು, ವರ್ತಕರ ಸಂಘದ ಪದಾಧಿಕಾರಿಗಳು, ಹಿರಿಯ ಮುಖಂಡರು ಭಾಗವಹಿಸಿದ್ದರು.